ಮಾವ, ಬಸ್ ಇಷ್ಟೊತ್ತಿಗೆ ಬರ್ಬೇಕಾಗಿತ್ತಪ್ಪ, ಯಾಕೆ ಇಷ್ಟೊತ್ತಾದ್ರೂ ಬರಲೇ ಇಲ್ವಲ್ಲ?
ಹೌದು ರೀ, ನೀವು ಕೆಲ್ಸಕ್ಕೆ ಹೋಗಕ್ಕೆ ಟೈಮ್ ಆಗುತ್ತೆ ಅಲ್ವಾ? ಹಾಂ, ನೀವು ಹೋಗಿ ನೀವು. ಅತ್ತೆ ಅವಾಗಲೇ ಹೋದ್ರು, ಇಲ್ಲಿಗಾನ ನಡ್ಕೊಂಬರಕ್ಕಾಗಲ್ಲ, ಹೋಗ್ಬೇರ್ರಿ ಅಂತೇಳಿ ಹೇಳಿ ಅದೇ ಹೋಯ್ತು. ನೀವು ಅವಾಗಲೇ ಹೋಗ್ರಿ ಅಂತಂದ್ರೆ ಅಲ್ಲಿಗಾನ ಬಂದು ಬಸ್ ಹತ್ತಿಸ್ ಬರ್ತೀನಿ ಅಂತೇಳಿ ಬಂದ್ರಿ, ಬಸ್ ಬರಲೇ ಇಲ್ಲ. ಹಾಂ, ನಿಮಗೆ ಕೆಲ್ಸಕ್ಕೆ ಟೈಮ್ ಆಗುತ್ತೆ, ಹೋಗ್ರಿ ನೀವು. ಹೌದು ಶಿವಣ್ಣ, ಹೋಗ್ರಿ ನೀವು, ನಾವು ಹೋಗ್ತೀವಿ. ಹಾಂ, ಬಸ್ ಬರುತ್ತೆ ಈಗ, ನಾವು ಹೋಗ್ತೀವಿ, ನೀವು ಹೋಗಿ ಮನೆ ಹತ್ರ. ಸುಮ್ಮನೆ ಯಾಕೆ ನಮಗೋಸ್ಕರ ನೀವು ಇಲ್ಲಿ ನಿಂತ್ಕೊಂಡು, ಕೆಲ್ಸಕ್ಕೆ ಟೈಮ್ ಆದರೆ ತಿರ್ಗಾ ಆಮೇಲೆ ಅಲ್ಲಿ ಬೈಸ್ಕೋಬೇಕಾಗುತ್ತೆ ನೀವು ಕೆಲಸದ ಹತ್ರ. ಹೋಗಿ ನೀವು, ನಾವು ಹೋಗ್ತೀವಿ.
ಸರಿ ಆಯಿತು, ಇನ್ನೊಂದು ಐದು ಹತ್ತು ನಿಮಿಷದಾಗೆ ಬಸ್ ಬರುತ್ತೆ ಅನ್ಸುತ್ತೆ, ಹುಷಾರಾಗಿ ಕರ್ಕೊಂಡೋಗ್ರಿ. ಆ, ಆದಷ್ಟು ಬೇಗ ಕಳಿಸ್ಕೊಡ್ರಿ ಜಿಲೇಬಿನೂ ನನ್ನ ಮಗನು. ಆಯ್ತು ಹೇಳಪ್ಪ, ನಿನ್ನ ಮಗನೇನು ನಾವೇ ಇಕ್ಕೆಮಲ್ಲ ಕಳಿಸ್ತೀವಿ ಹೇಳು. ಹಾಂ, ಒಂದು ತಿಂಗ್ಳು ಇಕ್ಕೊಂಡು ಹಂಗಲ್ಲ ಇಕ್ಕಳ್ರಿ, ಪರವಾಗಿಲ್ಲ. ಕೆಲ್ಸಕ್ಕೆ ಹೋಗಿ ಬಂದು ಅವ್ನ ಮಕ ನೋಡ್ತಿದ್ದಂಗೆನೆ ಮೈ ನಾವೆಲ್ಲ ಓದಂಗಾಗೋದು, ಅದಕ್ಕೆ ಹೇಳ್ದೆ ಅಷ್ಟೇನೆ. ಹಾಂ ಸರಿ, ಹೋಗಿ ಬರ್ತೀರಾ? ನಾನು ಹೋಗ್ತೀನಿ, ಕೆಲ್ಸಕ್ಕೆ ಟೈಮ್ ಆಗುತ್ತೆ. ಹ್ಞೂ ಸರಿ ಆಯಿತು, ಹೋಗು ಶಿವು, ನಿನಗೆ ಕೆಲ್ಸಕ್ಕೆ ಟೈಮ್ ಆಗುತ್ತೆ, ನಾವು ಹೋಗ್ತೀವಿ, ಹೋಗು ನೀನು.
ಸರಿ ಆಯ್ತು ಶಿವಣ್ಣ, ನಾವು ಹೋಗ್ತೀವಿ. ಅತ್ತೆ ಏನಾದ್ರೂ ಊರಿಗೆ ಬರ್ತೀನಿ ಅಂತಂದ್ರೆ ಕಳಿಸ್ಕೊಡ್ರಿ. ಹಾಂ.
ಸರಿ ಕಣ್ಲಸ್ಮಕ್ಕಯ್ಯ, ಅತ್ತೆ ಏನಾದ್ರೂ ಊರಿಗೆ ಹೋಗ್ತೀನಿ ಅಂತಂದ್ರೆ ನಾನೇ ಕರ್ಕೊಂಬಂದು ಬಿಟ್ಟು ಬರ್ತೀನಿ ಹೇಳು. ಹಾಂ, ನೀವೇನು ಚಿಂತೆ ಮಾಡಬೇಡಿ, ಆರಾಮಾಗಿ ಹೋಗಿ. ಸರಿ, ನಾನು ಇನ್ನು ಬರ್ತೀನಿ. ಏ ಚಿನ್ನು, ಊರಿಗೆ ಹೋಗ್ತಾ ಇದೆಯಾ? ಹುಷಾರು, ಟಾಟಾ. ಜಿಲೇಬಿ, ಬರ್ತೀನಿ.
ಸರಿ ಆಯ್ತು ರೀ, ನಾವು ಹೋಗ್ತೀವಿ, ನೀವು ಹೋಗಿ, ಕೆಲ್ಸಕ್ಕೆ ಟೈಮ್ ಆಗುತ್ತೆ, ಊಟ ಮಾಡಿ, ಆ, ಊಟ ತಗೊಂಡು ಹೋಗಿ ಕೆಲ್ಸಕ್ಕೆ ಬೇಗ ನೀವು. ಅದಕ್ಕೆ ಅದಕ್ಕೆ ಬ್ಯಾಗ್ ಏನಾಯ್ತು ನಿಮ್ದೊಂದು ನಂದೊಂದು ಬ್ಯಾಗ್ ಹಿಡ್ಕೊಂಡಿದ್ರಲ್ಲ, ಎಲ್ಲಿಟ್ರಿ ಅದನ್ನ? ಆ ಬ್ಯಾಗ್ಗಳ ಹಿಡ್ಕೊಂಡು ನಿಂತ್ಕೊಂಬಕ್ಕೆ ಕೈ ಎಲ್ಲನ ಜಗ್ಗಂಗಾಗುತ್ತೆ. ಅದಕ್ಕೇನೆ ಬಸ್ಸು ಆರನ್ನಾದಾಗ ತಾಂಬರಕ್ಕಾಗುತ್ತೆ ಅಂತೇಳಿ ಆಗ ಅಲ್ಲಿ ಕಟ್ಟೆ ಐತಲ್ಲ, ಆ ಕಟ್ಟೆ ಮ್ಯಾಗ ಇಕ್ಕಿದೀನಿ, ಬಸ್ ಬಂದಾಗ ತಾಂಬರಕ್ಕಾಗುತ್ತೆ ಹೇಳು. ಹಾ, ಇನ್ಯಾರು ಹಿಡ್ಕೊಂಡು ನಿಂತ್ಕೊಂತಾರ ಅದನ್ನ ಬಸ್ ಬರತಕನ. ಹೌದಾ, ನಾನು ಎಲ್ಲೋ ಮರ್ತೆ ಬಂದ್ಬಿಟ್ರೇನೋ ಮನೆ ಹತ್ರನೇ ಅಂತ ಅನ್ಕೊಂಡೆ. ಹಾ ಸರಿ ಆತು, ಬಸ್ ಆರನ್ ಹಾಕ್ತಿದಂಗೆನೆ ತಾಂಬರ್ರಿ, ಆಮೇಲೆ ಬಸ್ ಬಂತು ಅಂತೇಳಿ ಗಾಡಿ ಬಿಡಿಲಿ ಬ್ಯಾಗ್ ಬಿಟ್ಟು ಹತ್ಕಿತೀರ ಬಸ್ಸ. ಹಂಗೆಲ್ಲ ಏನು ಇಲ್ಲ ಹೇಳು, ಬಸ್ ಬತ್ತಿದಂಗೆನೆ ನೀರು ತಾಂಬತ್ತೀನಿ. ಹಾ, ಇವ್ರು ಯಾರು ಇವರು? ಲಸ್ಮಕ್ಕಯ್ಯ ಆಗೈತಿ. ಅದೇ ನಮ್ಮ ಅತ್ತಿಗೆರೂರು ಲಸ್ಮಕ್ಕಯ್ಯನು ಮತ್ತೆ ಸೀನಣ್ಣನು ಆಗ್ಯವ್ರೆ. ಜಿಲೇಬಿ ಅಕ್ಕನು ಎಲ್ಗೋ ಹೋಗ್ತಾ ಇರಂಗಿದಾರೆ. ಇರು, ಮಾತಾಡ್ಸೋಣ ಅವ್ರನ್ನ. ಏನ್ ಲಸ್ಮಕ್ಕಯ್ಯ, ಸೀನಣ್ಣ, ಚೆನ್ನಾಗಿದ್ದೀರಾ? ಯಾವಾಗ ಬಂದ್ರಿ? ಓ ಸೂಜಿ, ಏನೇ ನೀನ್ ಇಲ್ಲಿ? ನೀನು ಬಸ್ಸಿಗೆ ಹೋಗ್ತೀಯ ಎಲ್ಗ? ನನ್ನ ಏ ಇಲ್ಲ, ನಾನು ಎಲ್ಗ ಹೋಗಿದ್ದೆ, ಮಾತಾಕ್ ಹೋಗೋಣ ಅಂತ ಹೇಳಿ ಹೋಗ್ತಿದ್ದೆ, ನಿಮ್ಮನ್ನ ಇಲ್ಲಿ ನೋಡಿನಲ್ಲ, ಅದಕ್ಕೆ ಮಾತಾಡ್ಸೋಣ ಅಂತ ಹೇಳಿ ಬಂದೆ. ಹ್ಞೂ, ಯಾವಾಗ ಬಂದಿದ್ದೆ ನೀವು? ನಮ್ಮ ಮನೆ ಕಡೆಗೆ ಬರ್ಲೇ ಇಲ್ಲ. ನೆನ್ನೆ ದಿವ್ಸ ಬಂದಿದ್ವಿ ಕಣೆ ಸೂಜಿ. ಹ್ಞೂ, ಚೆನ್ನಾಗಿದ್ದೀರಾ? ನಿಮ್ಮ ಅಣ್ಣಯ್ಯ, ನಿಮ್ಮ ಅಮ್ಮಯ್ಯ, ನಿಮ್ಮ ಅಪ್ಪ ಎಲ್ಲ ಚೆನ್ನಾಗಿದ್ದಾರೆ ತಾನೆ? ಎನ್ ಎಸ್ ಬಂದಿದ್ದೀರಾ, ಮತ್ತೆ ನಮ್ಮ ಅಂತಕ್ ಬರ್ಬೇಕು ತಾನೆ? ಅಲ್ಲಿ ಊರಿಗೆ ಹೋಗ್ತಾ ಇದ್ದೀರಾ? ಇರ್ರಿ, ಇನ್ನೊಂದೆರಡು ದಿವಸ ಇದ್ದು ಹೋಗಿರಂತೆ. ಇಲ್ಲ ಕಣೆ ಸೂಜಿ, ಕೆಲಸ ಐತೆ ಊರಾಗೆ. ಹಾ, ಈಗ ಬೇರೆ ಮಳೆ ಬಂದೈತಲ್ಲ, ಕಡಲೆ ಬೀಜ ಬಿತ್ತಿಸ್ಬೇಕು, ಏನೋ ಕೆಲಸ ಇತ್ತು, ಅದಕ್ಕೆ ಬಂದಿದ್ವಿ, ಹೋಗ್ತಾ ಇದೀವಿ. ಹಾ.
ಇನ್ನೊಂದ್ ದಿವಸ ಯಾವಾಗಾದ್ರೂ ಬಂದಾಗ ಬರ್ತೀನಿ ಹೇಳಿ ನಿಮ್ಮಂತಕೋನು. ಹಾ, ಬೇಜಾರ್ ಮಾಡ್ಕೋಬೇಡ. ನಿಮ್ಮತ್ತಿಗೆ ಅಲ್ಲಿದ್ಲಮ್ಮ ನಮ್ಮೂರಾಗಿ? ಹ್ಞೂ, ಹೋಗಿದ್ದಾರೆ. ಆಲೇನೆ ಹೋಗಿ ಒಂದ ಒಂದ್ ಎಂಟತ್ತು ದಿವಸ ಆತು ಅನ್ಸುತ್ತೆ, ಇನ್ನ ಬಂದಿಲ್ಲ. ಏನೋ ಒಂದ್ ತಿಂಗಳು ಇದ್ದು ಬರ್ತೀನಿ ಅಂತನ ಹೇಳ್ತಿದ್ರು. ಅಲ್ಲ, ಅವ್ರ ಅಮ್ಮ ಈಗ ಆಲೇನೆ ಕಾಯಿಲೆನು ಎಲ್ಲ ವಾಸಿ ಆಗೈತೆ, ಮಕ್ದಾಗಿರೋ ಮಚ್ಚೆನೂ ವಾಸಿ ಆಗೈತೆ, ಎಲ್ಲ ವಾಸಿ ಆಗೈತಮ್ಮ. ಒಂದ್ ತಿಂಗ್ಳು ಯಾಕಿರ್ತಾಳಂತೆ ಇವಾಗ ಏನೈತ ಅಂತ ಕೆಲ್ಸ ಒಂದ್ ತಿಂಗಳಿರಕ್ಕೆ? ಅದು ಲಸ್ಮಕಯ್ಯ, ಏನಕ್ಕೆ ಹೋಗ್ಯಾವ್ರೆ ನಮ್ಮ ಅತ್ತಿಗೆ ಅಂತಂದ್ರೆ, ಏನೋ ಅವ್ರ ಅಪ್ಪಯ್ಯನ ಆಸ್ತಿ ಏನೋನು ಅವ್ರ ಹೆಸ್ರಿಗೆ ಮಾಡಿಸ್ಕೊಂತಾರಂತೆ, ಅದಕ್ಕೇನೆ ಹೋಗಿ ಎಲ್ಲ ಮಾಡಿಸ್ಕೊಂಬರೋಷ್ಟೊತ್ತಿಗೆ ಒಂದ್ ತಿಂಗಳಾಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ರು. ಹ್ಞೂ, ನಮ್ಮ ಅಮ್ಮನ ತಗೋ ನಮ್ಮ ಅಣ್ಣನ ತಗೋನು. ಆ ಏನು ಆಸ್ತಿನ ಹೆಸರಿ ಮಾಡಿಸ್ಕೊಂತಾಳಂತ? ಹ್ಞೂ ಲಸ್ಮಕ್ಕಯ್ಯ, ನಾನು ಹೇಳ್ದೆ ಅಂತ ನಾ ಯಾರಿಗೂ ಹೇಳಕ್ ಹೋಗ್ಬೇಡ, ನಿನಗಾಗಿ ನಾ ಹೇಳ್ತಾ ಇದ್ದೀನಿ. ನೀನು ನನ್ನ ಜೀವನ ಉಳಿಸಿದ್ಯ. ಆ ಬುಸ್ ಬುಸ್ ನಾಗು ನಾ ಮದ್ವೆ ಆಗ್ಬೇಕಾಗಿತ್ತು, ಅದನ್ನೇ ಇರೋ ಸತ್ಯನ ಎಲ್ಲ ಹೇಳಿ ಹಾ ನಾನು ಕಷ್ಟ ಅನುಭವಿಸ್ತಿದ್ರಿಂದನ ತಪ್ಸಿದ್ಯಾ, ಅದಕ್ಕೋಸ್ಕರನೇ ನಿಂತಾಗೆ ನಿಜ ಹೇಳ್ತಾ ಇದ್ದೀನಿ ಅಷ್ಟೇನೆ. ಹಾ, ನಮ್ಮ ಅಣ್ಣೈಗೂ ನಮ್ಮ ಅಮ್ಮಿಗೂ ಅತಿ ಆಸೆ ಒಂದಿಟ್ಟು, ನಮ್ಮ ಅತ್ತಿಗೆ ಇಲ್ದೇ ಇರೋ ಆಸೆ ಎಲ್ಲ ತೋರಿಸಿ ಹೇಳಿ ಹೋಗಿದ್ದಾರೆ ಆಸ್ತಿ ಬರಿಸ್ಕೊಂತೀನಿ ಅಂತಾನೆ. ಆದ್ರೆ ನಮ್ಮ ಅತ್ತಿಗೆ ಕೈಗೆ ಆಸ್ತಿ ಎಲ್ಲ ಬರ್ಸ್ಕೊಂಡ್ಮೇಲೆ ಬರ್ಸ್ಕೊಂಡ್ಮೇಲೆ ಅವರು ನಮ್ಮನ್ನಂತೂ ಕಾಪಾಡ್ತಾರೆ ನೋಡ್ಕೊಂತಾರೆ ಎಂಬುದು ನಂಬಿಕೆ ಅಂತೂ ನನಗಂತೂ ಇಲ್ಲ. ಹಾ, ನಮ್ಮನ್ನೆಲ್ಲರನ್ನೂ ಮನೆಯಿಂದ ಆಚೆಗೆ ಹಾಕಿರು ಆಚೆ ಹಾಕಿರಿ ಹೇಳಕ್ಕಾಗಲ್ಲ. ಹಾ, ಅಂತವ್ರವ್ರು ನಮ್ಮ ಅತ್ತಿಗೆ. ಹೌದೇನಿ ಸುಜಿ, ಆಸ್ತಿ ಬರ್ಸ್ಕೊಂಬಕ್ ಹೋಗ್ಯಾಳ ನೇತ್ರ ಹಂಗಾರೆ? ನಾನೆಲ್ಲ ಅವ್ರ ಅಮ್ಮ ಚೆನ್ನಾಗಿಲ್ವಲ್ಲ ಅದಕ್ಕೆ ನೋಡ್ಕೊಂಬಕ್ ಬಂದೇವಳೆ ಅಂತ ನಾನ್ ತಿಳ್ಕೊಂಡಿದ್ದೆ. ಊರಿನ ಜನಗಳು ಅಷ್ಟೇನೆ ಎಲ್ಲರೂ ಹಂಗೆ ತಿಳ್ಕೊಂಡಿರೋದು. ಹ್ಮ್, ಅಯ್ಯೋ, ಅವ್ರಮ್ಮ ಚೆನ್ನಾಗಿಲ್ದೇ ಇರೋದು ಗೊತ್ತೇ ಇರ್ಲಿಲ್ಲ ನಮಗೆ. ಹ್ಮ್, ನಮ್ಮ ಅತ್ತಿಗೆ ಆಸ್ತಿ ಬರ್ಸ್ಕೊಂಬಕಂತಾನೆ ಮತ್ತೆ ಇಲ್ಲಿಂದ ಹೊರಟು ಹೋಗಿದ್ದು. ಎಲ್ಲ ಅವರಿಗೆ ಚೆನ್ನಾಗಿಲ್ಲ ಅಂತ ಹೇಳಿ ಅಲ್ಲಿ ಅಲ್ಲಿ ಹೋದ್ಮೇಲೆ ಗೊತ್ತಾಗಿರ್ಬೇಕು ಅಷ್ಟೇನೆ. ಅಂದ್ರೆ ಅವ್ರ ಅಣ್ಣಯ್ಯ ಇವಳು ಎಲ್ಲಾರ್ಗು ಹಂಚ್ಕೊಂತಾರಂತ, ಭಾಗ ಮಾಡ್ಕೊಂತಾರಂತ. ರಾಜ್ಮಾವ ಏನು ಜಗಳ ಮಾಡ್ಕೊಂಡು ಅವ್ರ ಅಮ್ಮ ತಗೋ ಅಪ್ಪನ ತಗೋನು ಏನೋ ಬೇರೆ ಮನೆ ಮಾಡ್ಕೊಂಡಿದಾರಂತಲ್ಲ, ಅದಕ್ಕೇನೆ ಇದೇ ಒಳ್ಳೆ ಸಂದರ್ಭ. ಈಗ ಹೋಗಿ ನಮ್ಮ ಅಪ್ಪ ನಮ್ಮ ಅಮ್ಮನೂ ಆಸ್ತಿನೆಲ್ಲ ನನ್ನ ಹೆಸರಿಗೆ ಮಾಡಿಸ್ರಿ ಅಂತಂದ್ರೆ ಮಾಡಿಸ್ತಾರೆ ಅಂತ ಹೇಳಿ ಹೇಳ್ತಾ ಇದ್ರು. ಹ್ಮ್, ಎಲ್ಲ ಆಸ್ತಿನೂ ನಾನೇ ನನ್ನ ಹೆಸರಿಗೆ ಮಾಡಿಸ್ಕೊಂತೀನಿ ಅಂತ ಹೇಳ್ತಾ ಇದ್ರು. ಅಂದ್ರೆ ರಾಜ್ಗೆ ಮೋಸ ಮಾಡಿ ಇವಳೆ ಎಲ್ಲ ಆಸ್ತಿನ ಲಪ್ಟಾಯಿಸ್ಬೇಕು ಅಂತನಾ? ಅದೇನೋ ಗೊತ್ತಿಲ್ಲ, ಒಟ್ನಲ್ಲಿ ಎಲ್ಲ ಆಸ್ತಿನೂ ನಾನು ನನ್ನ ಹೆಸರಿಗೆ ಮಾಡಿಸ್ಕೊಂತೀನಿ ಅಂತನ ಹೇಳ್ತಾ ಇದ್ರು. ಹಾ, ಇದನ್ನ ನನಗೆ ಹೇಳ್ಬೇಕೋ ಬೇಡವೋ ಅಂತ ಗೊತ್ತಾಗ್ತಾ ಇಲ್ಲ. ಏನೋ ನೀನ್ ಸಿಕ್ಕದಲ್ಲ ಹೇಳ್ಬೇಕು ಅನ್ನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಹ್ಞೂ, ನಾನು ಹೇಳ್ದೆ ಅಂತನ ಯಾರ ತಗೋ ಹೇಳಕ್ ಹೋಗ್ಬೇಡ. ಹಾ, ನಮಗೂ ಆಸೆ ಐತೆ, ಆದ್ರೆ ಹಿಂಗೆ ಇನ್ನೊಬ್ರಿಗೆ ಮೋಸ ಮಾಡಿ ಆಸ್ತಿ ಬರೋ ಬಿಸ್ಕೋಬಾರ್ದು ಅಲ್ವೇ ಲಸ್ಮಕ್ಕಯ್ಯ? ಹಾ, ನಮ್ಮ ಅತ್ತಿಗೆ ನೋಡು ಅವ್ರ ಅಣ್ಣಗೆ ಮೋಸ ಮಾಡ್ತೀನಿ ಅಂತಾರೆ, ಪಾಪ ಅವರು ಒಳ್ಳೆಯವರು ರಾಜ್ಮಾವ. ಹಾ, ಅಲ್ಲ, ಆಸ್ತಿನ ಇವಳು ಭಾಗ ಕೇಳೋದ್ರಾಗೆ ಒಂದ್ ಅರ್ಥ ಐತಿ, ಅದ್ ಬಿಟ್ಬಿಟ್ಟು ಅವ್ರ ಅಣ್ಣಗೇನೆ ಮೋಸ ಮಾಡಿ ಗೊತ್ತಾಗದಂಗೆ ಎಲ್ಲ ಆಸ್ತಿನೂ ಇವಳ ಹೆಸರು ಮಾಡಿಸ್ಕೋಬೇಕು ಅಂತ ಇದ್ದಾಳ ಅವಳು. ಹಾ, ಬೋಲೇರೆ ನೇತ್ರಿ. ಹಾ, ನಾವೆಲ್ಲಾನು ಅವ್ರ ಅಮ್ಮ ನೋಡ್ಕೊಂಬಕ್ ಬಂದೇವಳೆ ಅಂತ ನಾವು ತಿಳ್ಕೊಂಡಿದ್ವಿ. ಓ, ಇದೇ ವಿಷಯ ಹೆಂಗೋ ಹೇಳಿ ಒಳ್ಳೆ ಕೆಲಸ ಮಾಡಿದ್ವಿ ಕಣೆ ಸೂಜಿ. ಹ್ಞೂ, ನಿನಗೆ ದೇವರು ಒಳ್ಳೇದ್ ಮಾಡ್ತಾನೆ. ಹಾ, ಇನ್ನೊಬ್ರಿಗೆ ಒಳ್ಳೇದ್ ಮಾಡಿರಿ. ಹೆಂಗ್ ಅತ್ಲಾಗೆ ನೀನು ಆಸೆ ಬಿದ್ದು ಹಾ ಹೇಳ್ದಂಗಿದ್ದಿದ್ರೆ ರಾಜಿಗೆ ಮೋಸ ಆಗ್ತಿತ್ತು. ಹಾ, ಹೆಂಗೋ ಹೇಳಿ ಒಳ್ಳೆ ಕೆಲಸ ಮಾಡಿದ್ಯ ಬಿಡು.
ಈ ವಿಷಯ ರಾಜುಗೂ ಮಲ್ಲಿಗೂ ಗೊತ್ತಿಲ್ಲ ಪಾಪ. ಹಾ, ನಾನು ಹೋಗಿ ಎಲ್ಲ ವಿಷಯನ ಹೇಳ್ತೀನಿ, ಸುಮ್ಮನಿರು. ಹಾ ಸರಿ ಕಣ್ಲಸ್ಮಕ್ಕಯ್ಯ, ನನಗೂ ಅವತ್ತಿಂದನ ಹೇಳ್ಬೇಕು ಹೇಳ್ಬೇಕು ಅನ್ಸೋದು, ಯಾರು ಕೂಟಿ ಹೇಳೋದು ಅಂತೇಳಿ ಸುಮ್ಮನಾಗಿದ್ದೆ. ಹಾ ಬಿಡು, ನನಗೆ ಯಾಕೆ ಬೇಕು ಅಂತಾನ. ಈಗ ಇಲ್ಲಿ ನಿನ್ ನೋಡಿನಲ್ಲ, ಅದಕ್ಕೇನೆ ನನಗೂ ಒಳ್ಳೇದ್ ಮಾಡಿದ್ದಲ್ಲ ನೀನು, ನಿಂತ ಹೇಳಿರೆ ಆ ನೀನು ಹೋಗಲ್ಲಿ ಹೇಳ್ತೀಯಾ ಅಂತ ಹೇಳಿ ಹೇಳ್ತಾ ಇದ್ದೀನಿ ಅಷ್ಟೇನೆ. ಹಾ ನೀನು ಹೇಳ್ದಂಗೆ ನೇತ್ರನ್ ಕೈಗೆ ಏನಾದ್ರೂ ಆಸ್ತಿ ಸಿಕ್ಕಿದ್ರೆ ನಿಮ್ಮನ್ನಂತೂ ಅವಳು ಮನೆಗೆ ಸೇರ್ಸಲ್ಲ. ಬೇಕಂದ್ರೆ ಅವಳ ಗಂಡನ ಹಬ್ಬನ್ನ ಕರ್ಕೊಂಡೋಗಿ ಇಕ್ಕೆಂತಾಳ ಅಷ್ಟೇನೆ. ನಿನ್ನು ನಿಮ್ಮಮ್ಮ ಇನ್ನು ನಿಮ್ಮಪ್ಪ ಇನ್ನು ಬೀದಿಗೆ ತಳ್ಳಿಬಿಡ್ತಾಳೆ ಅವಳು. ಹಾ ಅತ್ಯಾಸೆ ಅವಳು ಅವಳು. ಅದಕ್ಕೇನೆ ನನಗೆ ಗೊತ್ತಿತ್ತಲ್ಲ ಇವ್ರು ಜಾಸ್ತಿ ದುರಾಸೆರು ಅಂತಾನ. ಆಸ್ತಿ ಏನಾದ್ರೂ ಬಂದ್ರೆ ಹಾ ನಮ್ಗಂತೂ ಉಳ್ಗಾಲ ಇರಲ್ಲ, ಈ ಮನೆಗೆ ಇರಲ್ಲ, ನಮ್ಮ ಅಣ್ಣನ ಕರ್ಕೊಂಡು ಅದೇ ಹೋಗ್ಬಿಡ್ತಾರೆ ಇವರು ಅಂತೇಳಿ ಅವತ್ತಿಂದ ನಾ ಮನಸ್ನಾಗೆ ಅನ್ಸೋದು. ಹ್ಮ್ ಹೆಂಗೊತ್ಲಾಗೆ ನೀನ್ ಸಿಕ್ಕಿದ್ಕೆ ಹೇಳ್ಬೇಕು ಅನ್ನಿಸ್ತು, ಹೇಳಿದೀನಿ. ಸರಿ ಆಯ್ತು ಬಿಡು, ನೀನ್ ಹೇಳಿದೀಯ ಅಂತ ನಾನೇನು ಹೇಳಲ್ಲ. ಈ ವಿಷಯನ ಹೋಗಿ ರಾಜುಗೂ ಮಲ್ಲಿಗೂ ತಿಳಿಸ್ತೀನಿ. ಹಾ ಆ ನೇತ್ರ ಮಾತ್ರನ ಆಸ್ತಿಗೆ ಸಿಗ್ಬಾರ್ದು ಅಲ್ಲ, ಏನು ಇಲ್ದಲೇನೆ ಇಷ್ಟ ಹಾರಾಡ್ತಾಳೆ ಅವ್ನ ನೇತ್ರ. ಇನ್ ಕೈ ಏನಾದ್ರೂ ಅವರಪ್ಪನ ಆಸ್ತಿ ಪೂರ್ತಿ ಇವಳ ಹೆಸ್ರಿಗೆ ಬಂದ್ರೆ ಇವಳನ್ನ ಹಿಡಿಯೋರು ಯಾರು ಇಲ್ದಂಗ ಆಗ್ತಾರೆ. ಹಾ ಜಿಲೇಬಿ ಅಕ್ಕನು ಬರ್ತಾ ಇದಾರೆ ನಿಮ್ಮೂರಿಗೆ? ಹ್ಞೂ ಕಣೆ ಸೂಜಿ, ಅವಳಿಗೂನು ಪಾಪ ತವ್ರ ಮನೆಗೆ ಹೋಗ್ಬೇಕು ಅಂತ ಆಸೆ, ಏನ್ ಮಾಡ್ತೀಯಾ? ಅವರಪ್ಪ ಅಮ್ಮ ಇಲ್ವಂತೆ, ಅವ್ರ ಚಿಕ್ಕಮ್ಮ ಚಿಕ್ಕಪ್ಪ ಅಂತೆ ಇರೋದು, ಅವ್ರ ತಗೆ ಬೆಳೆದ್ಲಂತೆ, ಅವರು ನೋಡಕ್ಕೆ ಬಂದಿಲ್ವಂತೆ, ಏರಿಗೆ ಆದ್ರೂ ಏಳ್ ಕಳ್ಸಿದ್ಲಂತೆ, ಆದ್ರೂ ಯಾರು ಬಂದಿಲ್ವಂತೆ, ಅದಕ್ಕೆ ಬೇಜಾರ್ ಮಾಡ್ಕೊಂಡಿದ್ಲು. ಹೆಂಗುನು ನಾವು ಬಂದಿದ್ವಲ್ಲ, ಅದಕ್ಕೆ ಬಾರಮ್ಮ ಒಂದ್ ಎರಡು ತಿಂಗಳು ಅಲ್ಲ ಒಂದ್ ತಿಂಗಳು ಇದ್ದು ಬರಿವಂತೆ ಅಂತಂದೆ. ಸರಿ ಅಂತ ಹೇಳಿ ಬರ್ತಾ ಇದ್ದಾಳಮ್ಮ. ಹ್ಞೂ ಒಂದ್ ತಿಂಗಳು ಇಕ್ಕೊಂಡು ಕಳಿಸ್ತೀನಿ. ಹಾ ಅವಳಿಗೂ ಆಸೆ ತೀರ್ಸ್ಕೊಂಡಂಗೆ ಆಗುತ್ತೆ. ಹೌದೇನು ನಿಮ್ಮೂರಿಗೆ ಬರ್ತಾ ಇದಾರೆ ಹಂಗಾರೆ ಜಿಲೇಬಿ ಅಕ್ಕ? ಸರಿ ಆಯ್ತು, ಒಳ್ಳೇದಾಗ್ಲಿ, ಹೋಗ್ ಬರ್ರಿ. ಹಾ ಬರ್ತೀನಿ ನಾನು. ಹ್ಞೂ ಸರಿ ಅಮ್ಮ ಸೂಜಿ, ಹೋಗು. ಏ ಕಳ್ಳ, ಅತ್ತೆ ಮಾವರೂರ್ಗೆ ಹೋಗ್ತಾ ಇದೀಯಾ ಅಮ್ಮನ ಜೊತೆಗೆ? ಹಾ ಜಲ್ ಬಾಂಗ ಹೋಗಿ. ಸುಜಿ ಬಾರೆ, ನೀನು ಹೋಗೋಣ, ನಿಮ್ಮತ್ತಿಗೆ ಅಲ್ಲೇ ಇದ್ದಾರಂತೆ, ಮಾತಾಡ್ಸ್ಕೊಂಬರಿವಂತೆ. ಅಯ್ಯೋ ಹೋಗಕ್ಕ, ನಾನೇನಾದ್ರೂ ಇವಾಗ ಅಲ್ಲಿಗೆ ಬಂದ್ಬಿಟ್ರೆ ಅಷ್ಟೇನೆ, ನಮ್ಮತ್ತಿಗೆ ರುದ್ರ ತಾಂಡವ ಹಾಡ್ಬಿಡ್ತಾರೆ, ನೀನ್ ಯಾಕೆ ಬಂದೆ ಇಲ್ಲಿಗೆ ಅಂತ ಹೇಳಿ. ಹಾ ಹೋಗ್ ಬರ್ರಿ ನೀವೇ, ಒಳ್ಳೇದಾಗ್ಲಿ. ಸರಿ ಕಣೆ ಸುಜಿ, ಹಾ ಬಸ್ ಬಂತೇನೋ, ಹೋಗ್ತೀವಿ. ಅತ್ಗೆ ಬಸ್ ಬಂತು ಅನ್ಸುತ್ತೆ, ಹಾರನ್ ಮಾಡ್ತೈತೆ, ಬ್ಯಾಗ್ ತಗೊಂಬ ಹೋಗಿ ಹೋಗೋಣ. ಸರಿ ಆಯ್ತು, ನಾನು ಬ್ಯಾಗ್ ತಗೊಂಬರ್ತೀನಿ, ನೀವು ಹಂಗೆ ಹತ್ಕೊಳ್ರಿ ಬಸ್ ಬಂದ್ರಿ. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.